ರಾಜ್ಯದಲ್ಲಿ ಉಪಚುನಾವಣೆಯ ರಿಸಲ್ಟ್ ಎಲ್ಲರ ನಿರೀಕ್ಷೆಯನ್ನ ತಲೆಕೆಳಗಾಗಿಸಿತ್ತು. ಕಾಂಗ್ರೆಸ್ ಬರೋಬ್ಬರಿ ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರಿತು. ಜೆಡಿಎಸ್ ಭದ್ರಕೋಟೆಯಂತಿದ್ದ ಚನ್ನಪಟ್ಟಣದಲ್ಲಿ ಸೈನಿಕನ ಗೆಲುವು ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತಷ್ಟು ಮೈಲೇಜ್ ನೀಡಿತ್ತು. ಅದಾದ ಬಳಿಕವೇ ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಸಂಭ್ರಮದ ಸುಸಂದರ್ಭಕ್ಕೆ ವೇದಿಕೆಯಾಗಿ ಕಂಡಿದ್ದು ಮಾಜಿ ಪ್ರಧಾನಿ ದೇವೇಗೌಡರ ತವರು ಜಿಲ್ಲೆ, ಜಾತ್ಯತೀತ ಜನತಾದಳದ ತಿರಂಗ ಹಾರಿಸಿದ ಭದ್ರಕೋಟೆ, ದಳಪತಿಗಳ ಶಕ್ತಿ ಕೇಂದ್ರವಾಗಿರುವ ಹಾಸನ. ದೊಡ್ಡ ಗೌಡರ ರಣರೋಚಕ ರಾಜಕಾರಣ ಆರಂಭವಾಗಿದೆ ಇಲ್ಲಿಂದ. ಅವರು ನೀರುಣಿಸಿ ಬೆಳೆಸಿದ ದೊಡ್ಡ ವೃಕ್ಷದಡಿಯಲ್ಲಿ ನೆರಳು ಆಶ್ರಯ ಪಡೆದವರದೆಷ್ಟು, ಫಲವನ್ನು ಉಂಡವರದೆಷ್ಟು. ಇಂತಹ ರಾಜಕೀಯ ಭೀಷ್ಮನ ನೆಲದಲ್ಲಿ ಕಾಂಗ್ರೆಸ್ ಸಂಭ್ರಮದ ರಣಕೇಕೆ ಹಾಕಲು ವೇದಿಕೆಯನ್ನ ಕೂಡ ಸಜ್ಜುಗೊಳಿಸಿದೆ. ಆದರೆ ದಿನ ದಿನಕ್ಕೆ ಸಿದ್ದರಾಮಯ್ಯನವರ ಹೇಳಿಕೆಗಳು ಒಂದಷ್ಟು ಗೊಂದಲ ಸೃಷ್ಟಿ ಮಾಡಿದ್ರೆ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ನಡೆ ಬೇರೆ ಸಂದೇಶವನ್ನೇ ಹೇಳುತ್ತಿದೆ ಅಂತಿವೆ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಯಾಗುತ್ತಿರುವ ಮೂಲಗಳು. ಅಷ್ಟಕ್ಕೂ ಸಿದ್ದರಾಮಯ್ಯನವರು ಹಾಸನದ ನೆಲದಲ್ಲಿ ನಿಂತು ಸಾರುತ್ತಿರುವ ಸಂದೇಶವಾದ್ರೂ ಏನು? ಅಹಿಂದ ಸಮಾವೇಶಕ್ಕೆ ಬ್ರೇಕ್ ಹಾಕಿ ಸ್ವಾಭಿಮಾನಿ ಬಳಗದ ಸ್ಪೀಡ್ ಕಡಿಮೆ ಮಾಡಿ ಪಕ್ಷದಡಿಯಲ್ಲಿ ಜನ ಕಲ್ಯಾಣ ಸಮಾವೇಶವನ್ನಾಗಿ ಮಾರ್ಪಾಡು ಮಾಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಪ್ಲಾನ್ ಏನು? ಅಸಲಿಯಾಗಿ ಅಹಿಂದ ವರ್ಗಕ್ಕೆ ಸ್ವಾಭಿಮಾನ ಅಡ್ಡ ಬಂದಿರೋದೆಲ್ಲಿ? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್. ಗೌಡರ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ರಣೋತ್ಸಾಹ. ಇದು ರಾಜ್ಯದ ಸ್ವಾಭಿಮಾನಿ ಸಮಾವೇಶವಲ್ಲ, ಬದಲಿಗೆ ಹಾಸನದ ಜನಕಲ್ಯಾಣ ಸಮಾವೇಶವಷ್ಟೇ ಎಂದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್. ಟಗರಿನ ಗುಟುರಿಗೆ ಬಂಡೆಯ ಗುದ್ದು. ಕಾಂಗ್ರೆಸ್ ಪಕ್ಷದಿಂದ ಬದಲಾದ ಹೆಸರಿನಲ್ಲಿ ಸಮಾವೇಶದ ಪೋಸ್ಟರ್ ರಿಲೀಸ್. ಸಿದ್ದರಾಮಯ್ಯನವರ ಫೋಟೋಗಿಲ್ಲ ಹೆಚ್ಚಿನ ಕಿಮ್ಮತ್ತು. ಸುರ್ಜೇವಾಲಾ, ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಒಂದೇ ಅಳತೆಯ ಭಾವಚಿತ್ರ ಅಳವಡಿಸಿ ಜನಕಲ್ಯಾಣ ಸಮಾವೇಶದ ಪೋಸ್ಟರ್ ಬಿಡುಗಡೆಗೊಳಿಸಿದ ಕೆಪಿಸಿಸಿ. ಹಾಸನದಲ್ಲಿ ರಾರಾಜಿಸ್ತಿವೆ ಕೈ ನಾಯಕರ ಪೋಸ್ಟರ್ಸ್. ಅರಸೀಕೆರೆ ರಸ್ತೆಯುದ್ದಕ್ಕೂ ಶುಭ ಕೋರುವ ಫ್ಲೆಕ್ಸ್ಗಳ ಅಳವಡಿಕೆ. ಒಂದೊಂದು ಫ್ಲೆಕ್ಸ್ನಲ್ಲೂ ಸಮಾವೇಶದ ಶೀರ್ಷಿಕೆ ಗೊಂದಲ. ಸ್ವಾಭಿಮಾನಿ ಬಳಗ, ಶೋಷಿತ ವರ್ಗ, ಜನಕಲ್ಯಾಣ ಸಮಾವೇಶ ಅಂತ ತರಾವರಿ ಹೆಸರಿನಲ್ಲಿ ರಾರಾಜಿಸ್ತಿವೆ ಫ್ಲೆಕ್ಸ್. ಸುಮಾರು ಎರಡು ಲಕ್ಷ ಜನ ಸೇರುವ ನಿರೀಕ್ಷೆಯಲ್ಲಿರುವ ಸ್ವಾಭಿಮಾನಿ ಬಳಗ. ಹಾಸನ ರಾಜಕೀಯ ಭೀಷ್ಮ, ಮಾಜಿ ಪ್ರಧಾನಿ ದೊಡ್ಡಗೌಡರ ಭದ್ರಕೋಟೆಯ ನೆಲದಲ್ಲಿ ಕಾಂಗ್ರೆಸ್ ಸಮಾವೇಶವೊಂದನ್ನ ಆಯೋಜನೆ ಮಾಡಿದೆ. ಮೊಳಗಲಿದೆ ಕೈ ನಾಯಕರ ರಣೋತ್ಸಾಹ. ಹಾಸನದ ರಸ್ತೆಯುದ್ದಕ್ಕೂ ರಾರಾಜಿಸುತ್ತಿವೆ ಕೈ ನಾಯಕರ ಫ್ಲೆಕ್ಸ್. ಆದರೆ ರಾಜಕೀಯ ಪಡಸಾಲೆಯಲ್ಲಿ ಬಲ್ಲ ಮೂಲಗಳ ಪ್ರಕಾರ ಗೊಂದಲದಲ್ಲಿ ನಡೆಯುತ್ತಿದೆ ಸ್ವಾಭಿಮಾನಿ ಸಮಾವೇಶ ಅಲ್ಲ, ಜನ ಕಲ್ಯಾಣ ಸಮಾವೇಶ ಅಂತಿದ್ದಾರೆ. ಅಷ್ಟಕ್ಕೂ ಈ ಪ್ರಕಾರದ ಗೊಂದಲದ ಗಾಳಿ ಬೀಸಿರೋದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ರಾಜ್ಯದಲ್ಲಿ ಉಪಚುನಾವಣೆಯ ಎಫೆಕ್ಟ್ ಸಾಕಷ್ಟು ಇಂಪ್ಯಾಕ್ಟ್ ಮಾಡಿತ್ತು. ಆಡಳಿತಾರೂಢ ಸರ್ಕಾರಕ್ಕೆ ಉಪಚುನಾವಣೆಯ ಗೆಲುವು ಸರ್ವೇ ಸಾಮಾನ್ಯ ಅಂತ ಹೇಳಲಾದ್ರೂ ಕೂಡ ಎಲ್ಲರ ನಿರೀಕ್ಷೆಗಳು ತಲೆಕೆಳಗಾಗಿದ್ದು ಮಾತ್ರ ಸುಳ್ಳಲ್ಲ. ಬೆಟ್ಟಿಂಗ್ ಭರಾಟೆಯ ನಡುವೆ ಸೈನಿಕನ ಸೈಲೆಂಟ್ ವಾರ್ ಎಲ್ಲರನ್ನ ದಿಕ್ಕು ತಪ್ಪಿಸಿದರೂ ಕೂಡ ಗೆಲುವು ಮಾತ್ರ ಅವರದ್ದಾಗಿತ್ತು.
ಇಡೀ ಆಡಳಿತಾರೂಢ ಸರ್ಕಾರವೇ ಬೀಡು ಬಿಟ್ಟ ನೆಲದಲ್ಲಿ ಕಾಂಗ್ರೆಸ್ ತಿರಂಗ ಹಾರಾಡಿತ್ತು. ಇದರ ಬೆನ್ನಲ್ಲೇ ಅವರ ಗೆಲುವಿನ ಸಂಭ್ರಮಕ್ಕೆ ವೇದಿಕೆಯಾಗಿ ಕಂಡಿದ್ದು ಮಾತ್ರ ಗೌಡರ ಭದ್ರಕೋಟೆ, ಜಾತ್ಯತೀತ ಜನತಾದಳದ ಭದ್ರ ನೆಲೆ ಹಾಸನದಲ್ಲಿ. ಈಗಂತ ಅಂದುಕೊಂಡಾಕ್ಷಣ ಎಲ್ಲರ ಗಮನ ಚರ್ಚೆಗಳು ಜೋರಾಗಿಯೇ ಇತ್ತು. ಕಾರಣ ಇದು ಸ್ವಾಭಿಮಾನಿ ಬಳಗದಿಂದ ಆಯೋಜಿಸಲ್ಪಟ್ಟಿರುವ ಅಹಿಂದ ಸಮಾವೇಶವೆಂದೇ ಬಿಂಬಿಸಿದ ಕೈ ನಾಯಕರ ಹೇಳಿಕೆಗಳು.
ಈಗ ಐದನೇ ತಾರೀಕು ಡಿಸೆಂಬರ್ಗೆ ಅದು ಪಕ್ಷದ ಕಾರ್ಯಕ್ರಮ ಅಲ್ಲ, ಅಥವಾ ಸರ್ಕಾರ ಆಯೋಜನೆ ಮಾಡೋ ಕಾರ್ಯಕ್ರಮವೂ ಅಲ್ಲ. ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶ ಮಾಡಬೇಕು ಅಂತ ಅವರ ಅಭಿಮಾನಿಗಳ ಸಂಘ ನಮ್ಮನ್ನು ಭೇಟಿ ಮಾಡಿ ಕೇಳಿದರು. ಒಂದು ಸಮಾವೇಶ ಮಾಡಬೇಕು ಸಿದ್ದರಾಮಯ್ಯನವರ ಸ್ವಾಭಿಮಾನಿಗಳು ಅಂತ ಬಯಸಿದ್ದಾರೆ. ಆ ಒಂದು ಸಮಾವೇಶಕ್ಕೆ ಯಶಸ್ವಿ ಕೋರಲಿಕ್ಕೆ ನಾವೆಲ್ಲರ ಸಹಕಾರ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ.
ಇಷ್ಟು ಜಿಲ್ಲೆಗಳನ್ನು ಒಳಗೊಂಡಂತೆ ಏನು ಈ ಒಂದು ಚುನಾವಣೆಯಲ್ಲಿ ನಾವು ಜಯಶೀಲರಾಗಿದ್ದೀವಲ್ಲ, ಅದರ ಒಂದು ವಿಜಯೋತ್ಸವ ಆಚರಣೆ, ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವ ಮತ್ತು ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಮತ್ತು ಗಟ್ಟಿತನವನ್ನು ಮಾಡಲಿಕ್ಕೆ ಇಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಈಗಾಗಲೇ ಯೋಚನೆ ಚಿಂತನೆಯನ್ನು ಮಾಡಿದ್ದೇವೆ. ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬೃಹತ್ ಆದಂಥ ಒಂದು ಸಮಾವೇಶವನ್ನು ಐದನೇ ತಾರೀಕು ಹಾಸನದಲ್ಲಿ ನಡೆಸಬೇಕು ಅಂತಕ್ಕಂಥದ್ದು. ಇದರಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಭಾಗವಹಿಸ್ತಾರೆ.
ಹೌದು, ಸಿದ್ದರಾಮಯ್ಯನವರ ಸಾರಥ್ಯದಲ್ಲಿ ಸ್ವಾಭಿಮಾನಿ ಬಳಗವೊಂದು ಹಾಸನದ ನೆಲದಲ್ಲಿ ಅಹಿಂದ ಸಮಾವೇಶ ಮಾಡಲು ಮುಂದಾಗಿತ್ತು. ಆ ಮೂಲಕ ಸಿದ್ದರಾಮಯ್ಯನವರ ಅಭಿಮಾನಿಗಳು ಈ ಮುಂಚೆ ಸ್ಪಷ್ಟವಾಗಿ ಹೇಳಿದಂತೆ ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವಲ್ಲ, ಬದಲಿಗೆ ಸ್ವಾಭಿಮಾನಿ ಬಳಗದಿಂದ ಆಯೋಜನೆ ಮಾಡಿರುವ ಸಮಾವೇಶ ಅಂತ ಹೇಳಲಾಗಿತ್ತು. ಅಷ್ಟೇ ಅಲ್ಲ, ಆ ಮೂಲಕ ಜೆಡಿಎಸ್ ನೆಲದಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಮಾಡಲು ಕೂಡ ಮುಂದಾಗಿತ್ತು. ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದಂತೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲ್ರನ್ನೂ ಕೂಡ ಆಹ್ವಾನಿಸಲಾಗಿದೆ. ಇದು ಸ್ವಾಭಿಮಾನಿ ಬಳಗ ನಡೆಸುತ್ತಿರುವ ಅಭಿನಂದನಾ ಸಮಾರಂಭ ಅಥವಾ ಅಹಿಂದ ಸಮಾವೇಶ ಎನ್ನುವ ರೀತಿಯಲ್ಲಿ ಹೇಳಿಕೆ ನೀಡಲಾಗಿತ್ತು. ಆದರೆ ಹಾಸನದಲ್ಲಿ ಸಮಾವೇಶ ನಡೆಯುವ ಸಂದರ್ಭವಾದರೂ ಏನಿದೆ? ಅಸಲಿಯಾಗಿ ಸಿದ್ದರಾಮಯ್ಯನವರು ಶೋಷಿತರಿಗೆ, ಅಹಿಂದ ವರ್ಗಕ್ಕೆ ಅನ್ಯಾಯವಾಗ್ತಿದೆ ಎನ್ನುವ ಕಾರಣಕ್ಕೆ ಜೆಡಿಎಸ್ ಪಕ್ಷದಲ್ಲಿ ಸ್ವತಃ ಉಪಮುಖ್ಯಮಂತ್ರಿಯಾದರೂ ಕೂಡ ಹುಬ್ಬಳ್ಳಿಯ ನೆಲದಲ್ಲಿ ನಿಂತು ಅಹಿಂದ ಸಮಾವೇಶ ಮಾಡುವ ಮೂಲಕ ಅಹಿಂದ ವರ್ಗವನ್ನ ಒಟ್ಟಿಗೆ ಸೇರಿಸಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ. ಹೀಗಿರುವಾಗ ಅಹಿಂದ ಸಮಾವೇಶ ಮಾಡುವ ಪ್ರಮೇಯವಾದರೂ ಏನು? ಅಷ್ಟಕ್ಕೂ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅನ್ಯಾಯವಾಗ್ತಿದ್ಯಾ? ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ವಲಸಿಗರನ್ನ ನೋಡುವ ರೀತಿಯೇ ಬೇರೆ. ಆ ಎಲ್ಲ ಕಾರಣಕ್ಕೆ ಹಾಸನ ನೆಲದಲ್ಲಿ ಅಹಿಂದ ಸಮಾವೇಶ ಮಾಡಲಾಗ್ತಿದ್ಯಾ? ಈ ಚರ್ಚೆ ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಸ್ವತಃ ಸಿದ್ದರಾಮಯ್ಯನವರು ಜೆಡಿಎಸ್ ಬಗೆಗಿನ ಹೇಳಿಕೆಗಳು ಕೂಡ ಸಾಕಷ್ಟು ಚರ್ಚೆಯಾಗ್ತಿದೆ. ಹೌದು, ಮಾಧ್ಯಮದವರಿಗೆ ಹೇಳಿಕೆ ನೀಡುವಾಗ ಪದೇ ಪದೇ ಜೆಡಿಎಸ್ ನಾವು ಕಟ್ಟಿ ಬೆಳೆಸಿದ ಪಕ್ಷ, ನಾನು ಜೆಡಿಎಸ್ನಲ್ಲಿ ಇದ್ದವನೇ, ದೇವೇಗೌಡರ ಹತ್ತಿರದಲ್ಲಿ ಅವರ ಒಡನಾಡಿಯಾಗಿ ಇದ್ದವನೇ, ದೇವೇಗೌಡರಿಗೆ ನನ್ನ ಬಗ್ಗೆ ಗೊತ್ತು, ನಮ್ಮಿಂದಲೇ ಜೆಡಿಎಸ್ ಎನ್ನುವ ರೀತಿಯಲ್ಲಿ ಹೇಳುವ ಆ ಹೇಳಿಕೆಗಳು ಮತ್ತೆ ಸಿದ್ದರಾಮಯ್ಯನವರಿಗೆ ಜೆಡಿಎಸ್ ಮೇಲೆ ಒಲವಾಗಿದೆಯಾ?
ತಾವು ಬೆಳೆದು ರಾಜಕೀಯ ನೆಲೆ ಕಂಡುಕೊಂಡ ಪಕ್ಷದ ಸೆಳೆತ ತಮ್ಮನ್ನ ಸೆಳೀತಾ ಇದೆಯಾ? ಆ ಕಾರಣದಿಂದಲೇ ಹಾಸನ ನೆಲದಲ್ಲಿ ನಿಂತು ಮತ್ತೆ ಅಹಿಂದ ಸಮಾವೇಶ ಮಾಡ್ತಿದ್ದಾರೆ ಎನ್ನುವ ಚರ್ಚೆಯು ಕೂಡ ಜೋರಾಗಿಯೇ ನಡೀತಿದೆ. ಈ ಚರ್ಚೆಗಳು ಒಂದೆಡೆ ಆದ್ರೆ ಇತ್ತ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಅಭಿಮಾನಿಗಳ ಸ್ವಾಭಿಮಾನಿ ಬಳಗಕ್ಕೆ ಬ್ರೇಕ್ ಹಾಕಿ ಅವರ ಸ್ಪೀಡ್ ಕೊಂಚ ಕಡಿಮೆ ಮಾಡಿದ್ದಾರೆ. ಹೌದು, ರಾಜ್ಯ ಮಟ್ಟದ ಸ್ವಾಭಿಮಾನಿ ಸಮಾವೇಶ, ಅಹಿಂದ ಸಮಾವೇಶ, ಶೋಷಿತ ವರ್ಗದ ಸಮಾವೇಶಕ್ಕೆ ಕರಿ ನೆರಳು ಬಿದ್ದಿದ್ದು ಅದೀಗ ಜನ ಕಲ್ಯಾಣ ಸಮಾವೇಶ ಎಂದಷ್ಟೇ ಆಗಿದೆ. ಮೊದಲಿಗೆ ಸ್ವಾಭಿಮಾನಿ ಬಳಗದ ರಾಜ್ಯ ಮಟ್ಟದ ಸಮಾವೇಶ ಇದೀಗ ಕೇವಲ ಹಾಸನಕ್ಕೆ ಸೀಮಿತವಾಗಷ್ಟೇ ನಡೀತಿದೆ. ಮೊದಲಿಗೆ ಪಕ್ಷದ ಕಾರ್ಯಕ್ರಮವಲ್ಲ, ಬದಲಿಗೆ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದ ಕಾರ್ಯಕ್ರಮ ಅಂತ ಕ್ಯಾಬಿನೆಟ್ ಸಚಿವರು ಕೂಡ ಸ್ಪಷ್ಟನೆ ನೀಡಿದ್ರು. ಆದರೆ ಡಿಕೆ ಶಿವಕುಮಾರ್ ಮಾತ್ರ ಅವರ ಲೆಕ್ಕಾಚಾರವನ್ನೇ ತಲೆಕೆಳಗಾಕ್ಸಿದ್ದಾರೆ. ಸ್ವತಃ ಸ್ಥಳ ಪರಿಶೀಲನೆ ಮಾಡಿ ಮುಖಂಡರಿಗೆ ಖಡಕ್ಕಾಗಿ ತಾಕೀತು ಮಾಡಿರುವ ಅವರು, ಸ್ವಾಭಿಮಾನಿ ಒಕ್ಕೂಟದ ವತಿಯಿಂದಷ್ಟೇ ನಡೆಯುತ್ತಿರುವ ಇದು ಪಕ್ಷದ ಕಾರ್ಯಕ್ರಮ ಎಂದು ಹೇಳುವ ಮೂಲಕ ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ದಾರೆ.
ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ದಂಗೆ ಇದು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ, ಅದರ ಮುಖಂಡತ್ವದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಏ ನನಗೆ ಗೊತ್ತಿಲ್ಲ, ಅದು ನೀವು ಹೇಳ್ತಾ ಇದ್ದೀರಷ್ಟೇ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ, ನಾವು ಕಾಂಗ್ರೆಸ್ ಪಾರ್ಟಿ, ನಾನೊಬ್ಬ ಅಧ್ಯಕ್ಷನಾಗಿದ್ದೇನೆ.
ಸ್ವಾಭಿಮಾನಿ ಬಳಗದ ಹೆಸರಿನ ಸಿದ್ದರಾಮಯ್ಯನವರ ಅಭಿಮಾನಿಗಳು ಜನರನ್ನ ಒಂದೆಡೆ ಸೇರಿಸಿ ಅಹಿಂದ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನ ಮಾಡಬೇಕು ಎಂದುಕೊಂಡವರಿಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಕೇವಲ ಹಾಸನಕ್ಕಷ್ಟೇ ಸೀಮಿತಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಕೆಪಿಸಿಸಿ ರಿಲೀಸ್ ಮಾಡಿರುವ ಪೋಸ್ಟರ್ನಲ್ಲಿ ಸುರ್ಜೇವಾಲಾ, ಶಿವಕುಮಾರ್, ಸಿದ್ದರಾಮಯ್ಯನವರ ಭಾವಚಿತ್ರವನ್ನ ಒಂದೇ ಅಳತೆಯಲ್ಲಿ ಹಾಕುವ ಮೂಲಕ ಇದು ಜನಕಲ್ಯಾಣ ಸಮಾವೇಶವಷ್ಟೇ ಅಂತ ಸಿದ್ದರಾಮಯ್ಯನವರ ಬೃಹತ್ ಸಮಾರಂಭಕ್ಕೆ ಸಂಪೂರ್ಣ ಬ್ರೇಕ್ ಹಾಕಿ ಬದಲಾದ ಹೆಸರಿನಲ್ಲಿ ಕೇವಲ ಪಕ್ಷದ ಕಾರ್ಯಕ್ರಮವನ್ನಾಗಿಸಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸೋದಾದ್ರೆ ಈ ಹಿಂದೆ ಹಲವು ಪ್ರಮುಖ ಖಾತೆಗಳನ್ನ ನಿಭಾಯಿಸೋದರ ಜೊತೆಗೆ ಸ್ವತಃ ಉಪಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶ ಮಾಡುವ ಮೂಲಕ ಅಹಿಂದ ನಾಯಕರ ಜೊತೆಯಲ್ಲಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷ ಸೇರುವ ಮೂಲಕ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಗದ್ದುಗೆ ಹಿಡಿತಾರೆ. ವಲಸಿಗರಾದರೂ ಕೂಡ ಬೇರೊಬ್ಬರು ಕಟ್ಟಿದ ಮನೆಯಲ್ಲಿ ವಾಸ್ತವ್ಯ ಹೂಡಿದಂತೆ ಸಿದ್ದರಾಮಯ್ಯನವರು ಈಗಲೂ ಮುಖ್ಯಮಂತ್ರಿಯಾಗಿದ್ದಾರೆ. ಆದರೆ ಅವಧಿ ಮುಗಿದ ಬಳಿಕ ಡಿಕೆ ಶಿವಕುಮಾರ್ ರವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕಿರುವ ಸಂದರ್ಭಕ್ಕೂ ಮುನ್ನ ಅಹಿಂದ ಸಮಾವೇಶದ ಹೊಸ ದಾಳ ಉರುಳಿಸಿ ತಮ್ಮ ಅಹಿಂದ ನಾಯಕರ ಪರಿವಾರದ ಜೊತೆಗೆ ಇಬ್ರಾಹಿಂರಂತ ಮತ್ತದೇ ನಾಯಕರ ಜೊತೆಯಲ್ಲಿ ಜನತಾ ಪರಿವಾರ ಸೇರ್ತಾರಾ ಅನ್ನುವ ಕುತೂಹಲ ಒಂದೆಡೆ ಆದ್ರೆ, ಜನತಾ ಪರಿವಾರ ಸೇರುವ ಸಂದರ್ಭ ಒದಗಿ ಬಾರದೇ ಹೋದ್ರೆ ಮತ್ತೆ ತಮ್ಮ ಅಹಿಂದ ನಾಯಕರು ಗೂಡಿ ಮತ್ತೊಂದು ಪಕ್ಷ ಕಟ್ತಾರ? ಈ ಎಲ್ಲ ಗುಸುಗುಸು ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ನಡೀತಿವೆ. ಯಾಕಂದ್ರೆ ಜೆಡಿಎಸ್ನಲ್ಲಿ ಅಧಿಕಾರ ಇದ್ರೂ ಕೂಡ ಮುಖ್ಯಮಂತ್ರಿ ಗದ್ದುಗೆಗಾಗಿ ಹೊರಬಂದವರು ಈಗಿರುವ ಅಧಿಕಾರ ಬಿಟ್ಟುಕೊಡಲು ಸುತಾರಾಮ್ ಒಪ್ಪುವಂತಿಲ್ಲ. ಎಲ್ಲ ಅಧಿಕಾರ ತಮ್ಮ ಬಳಿಯೇ ಇದ್ರೂ ಕೂಡ ಅಹಿಂದ ನಾಯಕರಿಗೆ ನೀಡಿದ ಕೊಡುಗೆಗಳೇನು ಎನ್ನುವ ಚರ್ಚೆಯೂ ಕೂಡ ಜೋರಾಗಿಯೇ ನಡೀತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವಾಗಿರುವ ಜನಕಲ್ಯಾಣ ಸಮಾವೇಶ ಹಾಸನದಲ್ಲಿ ಬೇಕಿತ್ತ ಅಂತ ಹಾಸನ ಶಾಸಕ ಸ್ವರೂಪ್ ಸೇರಿದಂತೆ ಉಳಿದ ನಾಯಕರು ನಿಗಿನಿಗಿ ಕೆಂಡವಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಹಾಸನಕ್ಕೆ ಕೊಡುಗೆಯಾದ್ರೂ ಏನಿದೆ? ಹಾಸನದ ನೆಲದಲ್ಲಿ ನಿಂತು ಸಮಾವೇಶ ಮಾಡುವ ನೀವು ಯಾವ ಕೊಡುಗೆಗಳನ್ನು ನೀಡಿದ್ದೀರಿ? ಹಾಸನ ಜನತೆ ಎಲ್ಲವನ್ನ ಗಮನಿಸುತ್ತಿದ್ದಾರೆ. ಸಮಾವೇಶಕ್ಕೂ ಮೊದಲು ನಿಮ್ಮ ಸರ್ಕಾರದ ಕೊಡುಗೆಗಳನ್ನು ತಿಳಿಸಿ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಪಕ್ಷದ ವತಿಯಿಂದಲೇ ಸರ್ಕಾರದ ಸಾಧನೆ ಮತ್ತು ಜನಕಲ್ಯಾಣ ಸಾ ಏನು ಸ್ವಾಭಿಮಾನಿ ಸಾಧನೆ ಅಂತ ಹೇಳ್ತಾ ಇದಾರಲ್ಲ, ಏನು ನಮ್ಮ ತಾವೇ ನೋಡಿದಿರಿ ಈಗ ಅವ್ರು ಮಾಡ್ತಾ ಇದಾರಲ್ಲ, ಹಾಸನ ಜಿಲ್ಲೆಗೆ ಏನು ಅನುದಾನ ಬಿಡುಗಡೆ ಮಾಡಿದ್ದಾರೆ ಅದನ್ನು ಅವರು ಹೇಳಿ ಆಮೇಲೆ ಅವರು ಸಮಾವೇಶದಲ್ಲೇ ಮಾಡಲಿ ಅಂತ ಹೇಳ್ತಾ ಬಯಸ್ತೇನೆ.
ಒಟ್ಟಾರೆಯಾಗಿ ಗೊಂದಲಗಳ ನಡುವೆ ಆರಂಭವಾದ ಸಮಾವೇಶದ ಕಾರ್ಯ ಇದೀಗ ಬದಲಾದ ಹೆಸರಿನಲ್ಲಿ ಜನ ಕಲ್ಯಾಣ ಸಮಾವೇಶ ಅಂತ ನಡೀತಿದೆ. ಸಿದ್ದರಾಮಯ್ಯನವರ ಬದಲಿಗೆ ಸ್ವತಃ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸಾರಥ್ಯ ವಹಿಸಿದ್ದು, ಹಾಸನದ ತುಂಬೆಲ್ಲ ವಿವಿಧ ಹೆಸರಿನಲ್ಲಿ ಕೈ ನಾಯಕರ ಫ್ಲೆಕ್ಸ್ ರಾರಾಜಿಸ್ತಿವೆ. ಯಾವೆಲ್ಲ ಬೆಳವಣಿಗೆಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸಿದ್ದರಾಮಯ್ಯನವರ ಮುಂದಿನ ಅಜೆಂಡಾಕ್ಕೆ ಬ್ರೇಕ್ ಹಾಕಿರುವ ಡಿಕೆ ಶಿವಕುಮಾರ್ ದಾಳಕ್ಕೆ ಪ್ರತಿದಾಳ ಉರುಳಿಸ್ತಾರ? ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಇಬ್ಬಾಗವಾಗುತ್ತಾ? ಎಲ್ಲವನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VVC NEWS, ಸತ್ಯದ ಕಡೆ ನಮ್ಮ ನಡೆ.